ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನಾಲ್ಕು ಪೇಟೆಗೆ. Hello guys, welcome to my new vlog. Guys, ಇವಾಗ ನಾವು ಹೊಲ್ಕೊಂಟೀವ್ರಿ, ಬದನೆಕಾಯಿ ಹರಿಯೋದದ, ಹಂಗೆ ಏನದ ಹೊಲ್ದಾಗ ಗಳೆ ಹೊಡ್ಯೋದದ. ಬನ್ನಿ ಸ್ನೇಹಿತರೆ, ಇವತ್ತಿನ ವ್ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಂದ್ರಿಸಿವ್ರಿ. ಇವಾಗ ಎಲ್ಲ ಪೇಟೆಗಳು ಫುಲ್ ಮಾಡೀವಿ ನೋಡಿ. ಇವಾಗ ಗಾಡಿ ಸ್ಟಾರ್ಟ್ ಮಾಡೋದಷ್ಟೇ, ಇಲ್ಲಿ ಹಗ್ಗ ಇರ್ತದ. ಗಾಯ್ಸ್, ಇವಾಗ ಟೈಮ್ ಆಗ್ಯದ್ರಿ ಒಂದು ಗಂಟೆ ಆರು ನಿಮಿಷ. ಇನ್ನು ಏನದ ಹೊಲಕ್ಕೆ ಏನದ ಹೊಲ ಹೊಡ್ಲಿಕ್ಕೆ ಟ್ಯಾಕ್ಟ್ರ್ ಬರಲಿಲ್ಲ. ಅವನು ಎರಡು ಗಂಟೆಗೆ ಬರ್ತೀನಿ ಅಂತ ಅಂದಾನ. ಅಂದ್ರೆ ಒಂದು ಗಂಟೆಯಿಂದ ಎರಡು ಗಂಟೆ ಒಳಗೆ ಬರ್ತೀನಿ ಅಂತ ಹೇಳ್ಯಾನ. ಇಷ್ಟೊತ್ತೇನದ ಒಂದು ನಾಲ್ಕು ಜನ ಕೂಲಿಯರ್ ಬಂದಾರೆ. ಅವ್ರೇನದ ಸದಿ ತೆಗಿಯಕತ್ತಿದ್ರು. ಇವಾಗ ಬದನೆಕಾಯಿ ಹರಿತಾರಂತ ಇವಾಗ ಕರೆಯಕ್ಕೆ ಬಂದಿದ್ದಾರೆ. ಅಲ್ಲಿ ನಮ್ಮ ತಮ್ಮನ ಮಗ. ಇವಾಗ ನಾನು ಹೋಗ್ತೀನಿ ಅಲ್ಲಿಗೆ. ಟ್ಯಾಕ್ಟರ್ ಎಷ್ಟೊತ್ತಿಗೆ ಬರ್ತದ ಅಷ್ಟೊತ್ತಿಗೆ ಏನದ ಹೊಲಕ್ಕೆ ಬರೋದು. ಇವಾಗ ನಾಯಿನೂ ಮನೇಲಿ ಅಂತ ಬಂದ ನೋಡಿ. ಇದು ದಿನ ರಾಟಿ ಬಿದ್ದು ಬಿಟ್ಟದ. ಇಷ್ಟು ದಿವಸ ಏನದ ಹೊಲಕ್ಕೆ ಬರ್ತದಲ್ಲ ಇದು. ಇವಾಗ ಏನದ ಇವ್ರು ಇಲ್ಲೇ ಇರ್ತಾರಂತ ಗೊತ್ತಾಗ್ಬಿಟ್ಟದ. ಯಾವಾಗ ನಾವು ಮನೆ ಮುಚ್ಚಿಬಿಡ್ತೀವಿ ಅಂತ ತಿಳ್ಕ ಸೀದಾ ಹೊಲಕ್ಕೆ ಬಂದ್ಬಿಡ್ತದ. ಅಲ್ಲಿ ನಮ್ಮ ಗಾಡಿ ನಿಂತದ. ಗಾಯ್ಸ್ ನೋಡ್ರಿ, ಎಲ್ಲ ಪೇಟಿಗಳು ಏನದ ಟ್ರೈಗಳು ಹೆಂಗ್ ಹೋಗಟ್ರಿ ಇವೆಲ್ಲ ಸ ಇವೆಲ್ಲ ಚೀಲ ಏನದ. ಯಾಕೆ ಸದಿ ಬಿಗಿ ಬರಕತ್ತದ ನಾವ? ಯಾಕೋ ಸಾಲಿನ ಜಲ್ದಿ ಬಂದ್ರಿ ಪ್ರಿಯ? ತಲೆ ಯಾಕತ್ತದ? ಉಳಕ್ ಹಾಕಿಲ್ಲ, ಹನ್ನೆರಡು ಆಗಿಲ್ಲ, ಉಳಕ್ ಹಾಕ್ತಾರ ನೀವ್ರಿಗೆ? ಹೊಲಕ್ಕೆ ಬಂದ್ಬಿಟ್ರ. ಮತ್ ಇವನಿಗೆ ಏನಾಗ್ಯದ? ಇವ ಬಂದನಲ್ಲ ದೇರ ಸಾಬೆ. ಹೌದೌದು, ಇಬ್ಬರದ್ದು ಅದೇ ಕೆಲಸ ಅದಾಗ್ಯದ.
ಅಲ್ಲೊಂದು ಪೇಟ್ ಬಿಟ್ಟು ಬಂದೆ.
ಗಾಯ್ಸ್, ಇದ್ರಾಗ ಹುಳ ಹುಳ ಇರ್ತಾವಲ್ಲ ಕಾಯಿಗಳು, ಅವನು ತೆಗ್ದಾಕ್ಬೇಕು. ಮತ್ತು ದಪ್ಪ ದಪ್ಪ ಆದ ಕಾಯಿಗಳನ್ನ ತೆಗ್ದಾಕ್ಬೇಕು. ಎಲ್ಲ ಸ ತೆಗ್ದಾಕಿ ಚಂದ ಏನದ ಹಿಂಗೆ ಪೇಟಿ ಫುಲ್ಲು ತುಂಬಿ ಇವು ಸ್ವಲ್ಪ ಅಳ್ಳಾಡಿಸ್ಕೇಸಿ, ಯಾಕಂದ್ರೆ ಗಾಡ್ಯಾಗ ತೊಗೊಂಡು ಹೋಗ್ತೀವಲ್ಲ, ಅವು ಇಳ್ದ ಕೇಸಿ ಒಳಕ್ಕೆ ಹೋಗ್ಲಾರ್ದಂಗೆ ಸ್ವಲ್ಪ ಟೈಟಾಗಿ ಅಳ್ಳಾಡಿಸ್ಕೇಸಿ ತುಂಬಿ ಬಿಡ್ಬೇಕು. ಇಲ್ಲಿ ನೋಡ್ರಿ, ಈಗ ಇಲ್ಲಿ ನೀರು ಹೊಡೆದ ಕೇಸಿ ಹೆಂಗೆ ಮಾಡಿಟ್ಟಿನಿ ಅಂತ. ಹಿಂಗೇನದ ತುಂಬಿ ಹಿಂಗೆ ಗೋಣಿ ಚೀಲ ತೋಸ್ಕೇಸಿ ನಾವು ಒಚ್ಚಿ ಬಿಡ್ಬೇಕು ಇವಕ್ಕೆ. ಅಂದ್ರೆ ಏನದ ಬಾಡಂಗಿಲ್ಲ. ಅವ್ರು ಹೋಗಿ ಮಾರ್ತಾರಲ್ಲ, ಅವ್ರಿಗೂ ಸ್ವಲ್ಪ ಏನದ ಮಾಲ್ ಏನದ ಹಿಂಗೆ ಹಸಿರು ಬಣ್ಣ ಕಾಣಿಸ್ತದ. ಒಂದ್ ಯಾಕ ಇವಾಗ ಎರಡು ಗಂಟೆ ಟೈಮ್ ಆಗಾಕತ್ತದ. ಇವಾಗ್ಲಿಂತ ಹಂಗೆ ಬರಿಕಿಟ್ಟಿವಪ್ಪ ಅಂದ್ರೆ ಇವೆಲ್ಲ ಒಣಗಿ ಬಿಡ್ತಾವ. ಇವು ಒಣಗಿದ್ವಪ್ಪ ಅಂತಂದ್ರೆ ನಮಗೂ ರೇಟ್ ಸಿಗಂಗಿಲ್ಲ, ನಮ್ಮ ಬಿಲ್ ಏನು ಮಾಲ್ ತಗೊಂಡು ಹೋಗ್ತಾರಲ್ಲ ಅವ್ರಿಗೂ ಏನದ ಇದು ರೇಟ್ ಸಿಗಂಗಿಲ್ಲ. ಅದಕ್ಕೆ ಏನದ ಇಲ್ಲೇ ಏನದ ವ್ಯವಸ್ಥೆ ಮಾಡಕತ್ತೀನಿ. ಇವಕ್ಕೆಲ್ಲ ತುಂಬಿ ಕೇಸಿ. ಗಾಯ್ಸ್, ಇವಾಗ ಟೈಮ್ ನಾಲ್ಕೂವರೆ ಟೈಮ್ ಆಗ್ಯದ. ಇವಾಗ ಏನದ ಟ್ಯಾಕ್ಟರ್ ಬಂದದ, ಹೊಡ್ಲಕತ್ತದ ನೋಡ್ರಿ. ಹೊಲ್ದಾಗ ಗಳೆ ಹೊಡ್ಲಕತ್ತದ. ಇದಿಷ್ಟು ಹೊಲ ಹೊಡೆದ್ ಬಿಟ್ರಿ. ಇವಾಗ ಒಂದು ಮುಕ್ಕಾಲು ತಾಸ್ನಾಗ ಹೊಡೆದ್ ಬಿಟ್ಟ ಅನಿಸ್ತದ. ಇದಿಷ್ಟು ಮುಕ್ಕಾಲು ತಾಸು ಆಯ್ತು ಬಂದ್ ಕೇಸಿ.
ಗಾಯ್ಸ್, ಹೊಲ ಏನದ ಗಳೆ ಪೂರ ಹೊಡೆದ್ರು, ಟ್ಯಾಕ್ಟ್ರ್ ಅಂತ ಹೋಯ್ತ್ರಿ ಆ ಕಡೆ. ಇವಾಗ ಏಸ್ ಪೇಟೆ ಆಗ್ಯಾವ ನಾನು ನಿಮಗೆ ತೋರಿಸ್ತೀನಿ ರೀ. ಇವಾಗ ಇಲ್ಲಿ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನಾಲ್ಕು ಪೇಟೆ ಆಗ್ಯಾವ. ಗೋಣಿಚೀಲನಾ? ತರ್ ತರ್ತೇನೆ. ನಾಯಿ ಮಕ್ಕಂದದ ನೋಡ್ರಿ ಇಲ್ಲಿ. ಸಾಯಂಕಾಲ ಐದುವರೆ ಟೈಮ್ ಆಗ್ಯದ್ರಿ ಇವಾಗ. ಮೇಲಕ್ಕೆ ತಗೋ. ಹ್ಞೂ ಎಲ್ಲ ಗಾಡ್ಯಾಗ ಇಟ್ಟಿವಿ, ಇದೊಂದು ಉಳ್ದದ್ರಿ ಇವಾಗ. ಆದವನ ಹ್ಞೂ ಚಲೋ ಬಾಯ್ ಹೊಲ್ದು ಬಿಡೋದಿಟ್ಟು ನಿಮ್ಮ ದಾರ ಕೊಡ್ತ. ಗಾಯ್ಸ್, ಇವಾಗ ಟೈಮ್ ಆರು ಗಂಟೆ ಇಪ್ಪತ್ತು ನಿಮಿಷ ಟೈಮ್ ಆಗಾಕತ್ತಿದ್ರಿ. ಕತ್ತಲಾಗ್ಬಿಟ್ಟದ ಪೂರ್ತಿ. ಇವಾಗ ಆಯ್ತು, ಎಲ್ಲಷ್ಟು ಲೋಡ್ ಮಾಡಿ ಇವಾಗ ಗಾಡ್ಯಾಗ. ಬದ್ನಿಕಾಯಿ ಇದೊಂದು ಚೀಲ ಉಳ್ದದ, ಈ ಚೀಲನೂ ಒಂದು ಕಡೆಗೆ ಹಾಕದ. ನಾವು ಹದಿನಾರು ಪೇಟಿದ್ದು ಒಂದು ಪೇಟೆ ಮನೆಗೆ ಅದ, ಒಂದು ಪೇಟೆ ಕಳೆದು ಹೋಗ್ಯದ. ಅದ್ರ ಸಲಕ್ಕೆ ಇಷ್ಟು ಮಾಲ್ ಉಳಿದ್ಬಿಟ್ಟದ ಇವಾಗ. ವಜಾನ ಮೇಲೆ ಕಳಸ ಒಯ್ಲ್ಯಾನ ಮೇಲೆ. ಶಬಾಷ್. ಹಾ ಮೇಲೆ ಗಿಳಿ ಮ್ಯಾಗ್ ಕೊಡ್ತಾನೇನ?
ಇವಾಗ ನೋಡ್ರಿ ಮನೆಗೆ ತಂದು ಗಾಡಿ ನಿಂದಿರ್ಸಿದ್ವಿ. ಅಣ್ಣ ಬಂದ ಈಗ. ಇಲ್ಲ ನೋಡ್ರಿ ಪ್ರಿಯಾಂಕ ಅಂತ್ರ ಊದ್ಲು ಊದ್ಲ ಕುಂತ ಒಲಿ ಒಲಿ ಊದ ಕುಂತಂತ್ರಿ. ಟೈಮ್ ಏಟಾಗ್ಯದಪ್ಪಣ ಗೊತ್ತಿಲ್ಲ. ಪ್ಯಾಷನ್ ಮುಂಜಾನೆ ಎಷ್ಟು ಗಂಟೆಗೆ ಆಮ್ಯಾಪ?
ಬೆಳಗ್ಗೆ ಒಂದುವರೆಗೆಲ್ಲ ಇಲ್ಲಿಂದ ಬಿಟ್ಟು ಬಿಡಮ್ಮ.
ಹ್ಞೂ
ಎರಡು ಗಂಟೆ ಒಂದುವರೆಗೆ ಬಿಟ್ಟಿವಪ್ಪ ಅಂದ್ರೆ ಎರಡು ಗಂಟೆ ಹತ್ತು ನಿಮಿಷ ಅಲ್ಲಿ ಇರ್ತೀವಿ.
ಹ್ಞೂ
ಸ್ವಲ್ಪ ಮಾರ್ಲಕ್ಕ ಏನದ ಜಾಗ ಸಿಗ್ತದ, ಅದಕ್ಕೆ ಸ್ವಲ್ಪ ಜಲ್ದಿ ಊಟ ಮಾಡ್ಕೇಸ್ ಏನದ ಇವಾಗ ಮಕ್ಕಬೇಕು. ಒಂದುವರೆಗೆಲ್ಲ ಎದ್ದೇಳ್ಬೇಕು ಇವತ್ತು ನಿದ್ದೆ ಕಟ್ಟಾಗ.
ಇವಾಗ ನೋಡ್ರಿ ಅಣ್ಣ ಹೊಲ್ದಾಗ ನೀರ್ ಹಾಕಿಲ್ಲ ಅಂತ ಕೇಸಿಂದು ನೀರ್ ಹಾಕ್ಲಾಕ ಕುಂತಾನ. ಎಲ್ಲ ಅಣ್ಣ ಇವಕ್ ಹಾಕಿಲ್ಲ ಅನ್ನಪ್ಪ ಹೊಲ್ದಾಗ ನೀರು.
ಹಾಕಿ ಸಂಜೆ ತಕ್ ತೋಸಿವಿ ಅಂದ್ರೂ ಸ್ವಲ್ಪ ತಂಪಿರ್ಲ ಅಂದಕ್ಕೆ ಸಾಕ್ಲಕತ್ತೀವಿ. ಯಾಕಂದ್ರೆ ರಾತ್ರಿಗೆ ಒಣಗ್ತದಲ್ಲ, ಆ ಒಂದು ಎರಡಕ್ಕೆ ನೀರು ಸಾಲಿಲ್ಲ.
ಹಾಂ
ಯಾಕಂದ್ರೆ ನಾಲ್ಕು ಗಂಟೆಗೆ ಕರೆಂಟ್ ಹೋಗ್ತದಲ್ಲ ಅಲ್ಲಿ, ನೀರು ಸಾಲಾರ್ ಸಲಕ ಇಲ್ಲಿ ಒಂದ್ ಎರಡು ಡಬ್ಬೆ ಹಾಕಕತ್ತೇನ ಅಷ್ಟೇ.
ಹಾಂ ಇವತ್ತು ಸ್ಪೀಟ್ ಆಗ್ಯಾವ.
ಇವತ್ತು ಹದಿನೈದು ಪೇಟೆ ಈಗ ಹದಿನೈದು.
ಹಾಂ
ನಾ ಬೆಳಗ್ಗೆ ಏನದ ಒಂದು ಹತ್ತರಿಂದ ಹನ್ನೊಂದು ಪೇಟೆ ಆತವ ಅಂತ ಲೆಕ್ಕ ಇಟ್ಕೊಂಡಿದ್ದೆನ.
ಹಾಂ
ಅಂದ್ರೆ ನೀ ಹೆಂಗನಾಗ್ಲಿ ಅಂತ ಓಸ್ ತಗೊಂಡೋಗಿದ್ದೆ ಪೇಟೆಗಳು ಫುಲ್ ಹಾಕಿ ಮತ್ತೆ ಒಂದು ಚೀಲ ಆಗ್ಯದ.
ಹ್ಞೂ
ಅಂದ್ರೆ ಹದಿನಾಲ್ಕು ಪೇಟೆ ಒಂದು ಚೀಲ, ಅಂದ್ರೆ ಹದಿನೈದು ಪೇಟಿ ಮ್ಯಾಗೆ ಆಗ್ಯದ.
ಹಾಂ
ನೋಡಮ್ ನಾಳೆಗೆ ರೇಟ್ ಹೆಂಗೆ ಸಿಗ್ತದಂತ ಗೊತ್ತಾಗ್ತದ. ರೇಟ್ ಇಲ್ಲ. ಇವತ್ತು ಬೆಳಗ್ಗೆ ಏನದ ಒಬ್ರು ಮಾರಕ್ ಹೋಗಿದ್ರಿ ನಮ್ಮ ಊರಾಗ, ಎರಡು ನೂರ ಐವತ್ತು ರೂಪಾಯಿಗೆ ಒಂದು ಕ್ಯಾನ್ ಹೋಗ್ಯದಂತ. ಅಂದ್ರೆ ನಿನ್ನೆ ಸೋಮವಾರ ಇತ್ತು. ನಿ- ಸೋಮವಾರ ಏನದ ಸಂತಿ ಚಲೋ ಇರ್ತದ. ಇವತ್ತು ಮಂಗಳ ನಾ ಇವತ್ತು ಸೋಮವಾರ ಅಲ್ಲ, ನಾಳೆ ಮಂಗಳವಾರ ಸ್ವಲ್ಪ ಡೌನ್ ಇರ್ತದ. ಮಾಲ್ ಬಂದಿಲ್ಲಪ್ಪ ಅಂದ್ರೆ ಮುನ್ನೂರು ರೂಪಾಯಿ ಹೋಗ್ತದ. ಮಾಲ್ ಬಂತಂದ್ರೆ ನನಗೆ ಗೊತ್ತದ, ನೂರೈವತ್ತು ಲಾಸ್ಟ್ ರೇಟ್. ನೂರೈವತ್ತಕ್ಕಂತ ಹೋಗೇ ಹೋಗ್ತದ. ಇಲ್ಲಾಂದ್ರೆ ಎರಡು ನೂರು ರೂಪಾಯಿಗೆ ಮಾರ್ತೀವಿ ಅದೆಷ್ಟು.
ಅಂದ್ರ ಪ್ಲೇ ಏನ್ ಮಾಡಕ್ ಕುಂತಿ?
ನೀನು ಯಾಕೆ ಬಿಟ್ಟು ಬಂದೆ ಸಾಲಿ?
ಜಿಲೇಬಿ.
ಇವ್ ಕೋಳಿಗೆ ಏನ್ ಕುಂತಿ?
ಜಿಲೇಬಿ.
ಸಂಡಸ್ ಬರ್ತದ ಅಂತ ಕೇಸಿಂದ ಆಯ್ತು ತಂದಿಟ್ರ ಆತ ಹೋಗ್ತೀನಿ ನಾನು.
ಏಯ್, ಗುಲಾಬ್ ಜಾಮೂನ್ ತಿಂದೆ ಅಂತಲ್ಲ.
ಬೆಕ್ಕ.
ಇದು ದೊಡ್ಡ ಬೆಕ್ಕಂತಗೆ. ಏಯ್, ನೀ ಬಚ್ಚಿಡ್ಬೇಕವ, ಕಳ್ತನ ಮಾಡ್ಕೊಂಡ್ ತಿಂತದ ಇದು. ನೋಡ, ಅದೊಂದು ಸಣ್ಣ ಬೆಕ್ಕು ಹೊಕ್ಕಂತ ನೋಡುವಾಗ ನೋಡಿ. ಏ, ಎದಕ್ಕೆ ಎದಕ್ಕೆ?
ನಾ ಗುಲಾಬ್ ಜಾಮೂನ್ ತಿನ್ನೋದು ಕೊಡ್ತೀನಿ.
ಅವು ಡಬ್ರೆಟ್ ಉಜಾಯ್ಬೇಕಲ್ಲಿ ದುಕಾನ್ದಾಗ.
ಅಲ್ಲಿ ಒಟ್ಟು ಹಸಿ.
ಆಯ್ ಆಯ್ ಆಯ್, ಅದ್ ಹಂಗ್ಯಾಕ ಅದಂಗ ಹಂಗ್ಯಾಕ ಏನಾದ್ರ ಒಳಗ?
ಅದ್ರಾಗ ನೋಡಪ್ಪ, ಗುಲಾಬ್ ಜಾಮೂನ್ ಅದು ಕಲಾಸ್ ಪಿಸ್ರು ಪಿಸ್ರು ಮಾಡಿ ಇಟ್ಟಿದ್ರು.
ಅದು ಹಂಗೆ ಬಂದ್ ಹಂಗೆ ತಂದ ಆಯ್ತಾನ.
ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.
ಮಂದಿ ಮಾತಾರ. ನೋಡ್ರಿ, ಜಿಲಾಬಿ ಕರ್ದಂಡೆ.
ಇವ ಲೇ ಜಿಲೇಬಿ ಡಯಟ್ ಮಾಡ್ತಾನಂತ ಲೇ, ಇವ ಕಲಾಸ್ ಕತ್ತರಿಸ್ತಿಲ್ಲಕತ್ತೇನ. ಹ್ಮ್.
ಖಾರ.
ಅವಿಸ್ ತಿಂತೇನೆ.
ಆಗಲ್ಲ.
ಇಲ್ಲಿ ಕೇಳಿ, ಒಂದು ಮಾತು ಹೇಳ್ತೀನಿ ಆ, ವೆಂಕಟೇಶ, ನಾವು ಸಣ್ಣರಿದ್ದಾಗ ಏನೇನು ಈ ನಮ್ಮನೆ ಏನೇನು ಕಾರ್ದಣಿಗೇನು ಸಿಕ್ಕು ನಮ್ಮ ಮನೆಗಂದ್ರ ಮುಗೀತ್. ಹತ್ತು ನಿಮಿಷ, ಹದಿನೈದು ನಿಮಿಷ ಅವು ಎಸ್ ಎಸ್ಗ ಇಶ್ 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 ಸಾಕು ಕೊಡ್ತಿದ್ರು ನಮ್ಗೆ ಇಶ್ ಇಶ್.